ಗೀತಾ ಮಹಾತ್ಮೆ. ಭಗವದ್ಗೀತೆಯು ಯಾವುದೇ ಒಂದು ಜಾತಿ ಯಾ ಪಂಗಡಕ್ಕೆ ಸೇರಿದ ಗ್ರಂಥವಲ್ಲ. ಬದಲಾಗಿ ಎಲ್ಲ ಮಾನವರ ಜಾತಿ, ಮತ, ಪಂಕ್ತಿ ಭೇದಗಳಿಲ್ಲದೆ ಅವರ ಜೀವನ್ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಕೈಗನ್ನಡಿಯಾಗಿದೆ. ಎಲ್ಲರ ಜೀವನದ ಪರಮ ಉದ್ದೇಶ ಒಂದೇ, ಮೋಕ್ಷ ಸಾಧನೆ. ಹುಟ್ಟು ಸಾವುಗಳ ಚಕ್ರದಲ್ಲಿ ಸಿಲುಕಿ ಜೀವನ್ಮರಣಗಳ ಹೋರಾಟದಲ್ಲಿ ಎದ್ದು ಬಿದ್ದು ತೊಳಲಾಡುವ ಮಾನವನಿಗೆ ಜೀವನ ಎಂದರೇನು, ಅದನ್ನು ಹೇಗೆ ಎದುರಿಸಬೇಕು, ಯಾವುದರಲ್ಲಿ ಶ್ರೇಯಸ್ಸು, ಯಾವುದರಲ್ಲಿ ಪ್ರೇಯಸ್ಸು ಎಂಬುದನ್ನು ತಿಳಿದು ಅದರಂತೆ ಹೇಗೆ ನಡೆದುಕೊಳ್ಳಬೇಕು ಎಂಬೆಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ಗ್ರಂಥದಲ್ಲಿ ನಮಗೆ ದೊರಕುತ್ತದೆ. ಭಗವದ್ಗೀತೆಯು ಯುದ್ಧ ರಂಗದಲ್ಲಿ ಹುಟ್ಟಿದ ಭಗವಂತನ ಜ್ಞಾನಾಮೃತವಾಗಿದೆ. ಸ್ವಜನ ಮೋಹದಿಂದ ಬಾಧಿತನಾಗಿ ತನ್ನವರನ್ನು ಕೊಲ್ಲಲಾರೆ ಎಂದು ಗಾಂಡೀವವನ್ನು ಕೆಳಗಿಟ್ಟ ಕ್ಷತ್ರಿಯ ವೀರ ಅರ್ಜುನನಿಗೆ ಯುದ್ಧ ಮಾಡುವುದೇ ನಿನ್ನ ಕರ್ತವ್ಯವೆಂದು ನೆನಪಿಸಿ ಕಾರ್ಯತತ್ಪರನನ್ನಾಗಿಸುವ ಸನ್ನಿವೇಶವೇ ಭಗವದ್ಗೀತೆ. ಮಹಾಭಾರತ ಯುದ್ಧ ಕೇವಲ ಒಂದು ಸಾಂಕೇತಿಕವಾದ ಹೇತು. ನಿಜ ಜೀವನದಲ್ಲಿ ಮನುಷ್ಯರಾಗಿ ಹುಟ್ಟಿದ ಪ್ರತಿಯೊಬ್ಬರ ಜೀವನದಲ್ಲೂ ಪ್ರತಿದಿನ ಪ್ರತಿ ಘಳಿಗೆಯಲ್ಲೂ ನಡೆಯುವ ಮಾನಸಿಕ ತುಮುಲವೇ ಮಹಾಭಾರತ. ಕೌರವ ಪಾಂಡವರ ನಡುವೆ ನಡೆದ ಧರ್ಮ ಅಧರ್ಮಗಳ, ಸತ್ಯ ಅಸತ್ಯಗಳ, ನ್ಯಾಯ ಅನ್ಯಾಯಗಳ ನಡುವೆ ನಡೆದ ಹೋರಾಟ ಕಡೆಗೂ ಧರ್ಮ ಸತ್ಯ ನ್ಯಾಯಗಳಿಗೇ ಜಯ. ಅರ್ಥಾತ್ ಭಗವದ್ಗೀತೆಯನ್ನು ಓದಿ ಅದರಲ್ಲಿ ಹೇಳಿದ ವಿಚಾರಗಳನ್ನು ಮನನ ಮಾಡಿ ಅನುಷ್ಠಾನಕ್ಕೆ ತಂದರೆ ಈ ಜೀವನದ ಮಹಾ ಸಂಗ್ರಾಮದಲ್ಲಿ ಅರ್ಜುನನಂತೆ ನಾವು ಜಯಶಾಲಿಗಳಾಗಬಹುದು ಎಂಬುದು ಭಗವದ್ಗೀತೆಯ ಸಂದೇಶ. ಹರಿ ಓಂ.